ವೀಕ್ಷಕರೇ, ಇವತ್ತು ಒಂದು ಹೊಸ ಥರದ ಆಟೋ ತೋರಿಸ್ತಾ ಇದ್ದೀನಿ. ಇದು ತರಕಾರಿ ವ್ಯಾಪಾರಕ್ಕೋಸ್ಕರನೇ ಪ್ಯಾಸೆಂಜರ್ ಆಟೋನ ಬದಲಾಯಿಸ್ಕೊಂಡಿದ್ದಾರೆ. ಇದು ಆಟೋ ತುಂಬ ವಿಶೇಷ ಇದೆ. ಎಲ್ಲ ವಿಶೇಷಗಳನ್ನು ತಿಳಿಸ್ತಾ ಹೋಗ್ತೀನಿ, ಬನ್ನಿ ನೀವು ನೋಡ್ತಾ ಹೋಗಿ. MARS Maruti YouTube channel ವತಿಯಿಂದ ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ಆಟೋ ವಿಶೇಷವಾಗಿ ಹಳ್ಳಿ ಕಡೆನೇ ಹೋಗಿ ಮನೆ ಮನೆಗಳಿಗೆ ತರಕಾರಿಗಳನ್ನ ತಲುಪಿಸೋ ವ್ಯವಸ್ಥೆಗೋಸ್ಕರ ಮಾಡಿಫೈಡ್ ಮಾಡಿರೋ ಅಂಥ ಒಂದು ಪ್ಯಾಸೆಂಜರ್ ಆಟೋನ ಯಾವ ರೀತಿ ಅವರಿಗೆ ವ್ಯಾಪಾರಕ್ಕೆ ಬೇಕೋ ಆ ಥರ ಬದಲಾಯಿಸ್ಕೊಂಡಿದ್ದಾರೆ. ಇದು ನೋಡಿ, ಮೇಲ್ಗಡೆ ಕ್ಯಾರಿಯರ್ ಕೂಡ ಇದೆ. ಈ ಕ್ಯಾರಿಯರ್ನಲ್ಲಿ ಒಂದು 4 ಕ್ರೇಟ್ ಇಟ್ಕೋಬೋದು. ಹಾಗೆ ಈ ಒಳಗಡೆ ಬಂದರೆ ಒಳಗಡೆ 2 kg 3 kg ಎಲ್ಲ ಥರದ ತರಕಾರಿಗಳನ್ನು ಜೋಡಿಸ್ಕೊಂಡಿದ್ದಾರೆ. ಟೊಮೊಟೊ, ಈರುಳ್ಳಿ, ಬದನೆಕಾಯಿ, ನುಗ್ಗೆಕಾಯಿ, ಸೊಪ್ಪು ಅಂಡ್ ಎಲ್ಲ ಥರದ ತರಕಾರಿಗಳನ್ನು ಜೋಡ್ಸೋಕೆ ಬೇಕಾಗಿರೋ ಥರ ಒಂದು ಬಾಕ್ಸ್ನ ರೆಡಿ ಮಾಡಿಸ್ಕೊಂಡಿದ್ದಾರೆ. ತುಂಬ ದೊಡ್ಡದಾಗಿದೆ ಆಟೋ. ಇದು ಡೀಸೆಲ್ ಆಟೋ. ಇದು ಹಳ್ಳಿ ಕಡೆಯಿಂದ ತಗೊಂಬಂದು ಆಲ್ಟ್ರ್ ಮಾಡಿರೋವಂಥ, ಮಾಡಿಫೈಡ್ ಮಾಡಿರೋವಂಥ ಆಟೋ ಇದು. ಭದ್ರಾವತಿ ತಾಲೂಕಿನ ಮಂಜಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಈ ಆಟೋ ಹಾಗೂ ಇವರ ವ್ಯಾಪಾರದ ಡೀಟೇಲ್ಸ್ನ ಅವ್ರು ಕೊಡ್ತಾರೆ, ಕೇಳ್ತಾ ಹೋಗೋಣ ಬನ್ನಿ. ತರಕಾರಿ ಹೊಡೆಯೋಕ್ಕೋಸ್ಕರನೇ ಮಾಡ್ಕೊಂಡಿರೋದು ಆಟೋನಾ?
ತರಕಾರಿ ಹೊಡೆಯೋಕ್ಕೋಸ್ಕರನೇ.
ಹಾಂ, ಇದು ಎಲ್ಲಿ, ಯಾವ ಊರಲ್ಲಿ ವ್ಯಾಪಾರ ಮಾಡೋದು?
ನಾವೆಲ್ಲ ಹೊಳೆಯಿಂದ ಆ ಕಡೆ ಮೈದಾಳ್, ಮಲ್ಲಾಪುರ.
ಮೈದಾಳ್, ಮಲ್ಲಾಪುರ, ಭದ್ರಾವತಿ ತಾಲೂಕು.
ಹಾಗಲಹಳ್ಳಿ. ಹ್ಞೂ,
ವ್ಯಾಪಾರ ಡೈಲಿ ಆಗುತ್ತಾ?
ಡೈಲಿ ಆಗುತ್ತೆ.
ಎಷ್ಟು ತೊಗೊಂಡೋಗ್ತೀರಾ ಲೋಡ್ ಇಲ್ಲಿಂದ?
ಹಾಂ, ಇಲ್ಲಿಂದ ಒಂದು 4000 ಮಾಲು ಹಾಕ್ತೀವಿ.
ಹಾಂ, 4000 ಮಾಲ್ ಹಾಕ್ತೀರಾ?
ಹಾಂ, ಹ್ಞೂ.
ಸಾಯಂಕಾಲದ ಅಷ್ಟೊತ್ತಿಗೆ ಖಾಲಿ ಆಗುತ್ತಾ?
6-7 ಗಂಟೆ ಒಳಗೆ ಎಲ್ಲ ಖಾಲಿ.
ಮತ್ತು ನಾಳೆ ಮತ್ತೆ APMC ಮಾರ್ಕೆಟಿಗೆ ಬಂದು ತಗೊಂಡೋಗ್ತೀರಾ?
ಮತ್ತೆ ಡೈಲಿ ಬರೋದೇ ಶನಿವಾರ ಒಂದಿನ ರಜೆ ಅಷ್ಟೇ.
ಅಲ್ಲ, ಇದು ಭದ್ರಾವತಿಯಲ್ಲಿ ಮಾರ್ಕೆಟ್ ಐತಲ್ಲ, ಅಲ್ಲಿ ಹೋಗಲ್ವಾ?
ಇಲ್ಲಿ ಬರೋದು
ಹಾಂ, ಅಲ್ಲಿ ಯಾಕೆ ಅಂತ ಹೋಗಲ್ಲ ಅಂತ?
ಒಂದಲ್ಲ ಒಂದು ಸಿಗಲ್ಲ, ಹಂಗಾಗಿ.
ಹಾಂ, ಒಂದು ಐಟಮ್ ಸಿಗಲ್ಲ, ಒಂದು ಐಟಮ್ ಸಿಗುತ್ತೆ. ಇಲ್ಲ ಅಂದ್ರೆ ಎಲ್ಲ ಐಟಮು ಸಿಗುತ್ತೆ.
ಇದೇ ಅನುಕೂಲ.
ಹಾಂ, ಇದು ಆಟೋ ನಿಮಗೆ ವರ್ಕೌಟ್ ಆಗುತ್ತಾ?
ಹ್ಞೂ,
ಡೀಸೆಲ್ ಆಟೋ ಎಲ್ಲ ಇದು. ಎಷ್ಟು ಹಾಕ್ಬೇಕು ಡೈಲಿ?
ಡೈಲಿ ಒಂದು 350-400 ರೂಪಾಯಿ ಹಾಕ್ತೀವಿ.
ಹಾಕಿದ್ರೆ ಒಂದು 100 ಕಿಲೋಮೀಟ್ರ್ ಹೊಡಿಬೋದಾ, 150 ಹೊಡಿಬೋದಾ?
100, 120
ಹಾಂ
ಅಭ್ಯಂತರ ಇಲ್ಲ.
ಹಾಂ, ಅಂದರೆ ನಿಮಗೆ ಕಾಂಪಿಟೇಷನ್ ಇರುತ್ತಾ? ನಿಮ್ಮ ಹಿಂದೆ ಮುಂದೆ ವ್ಯಾಪಾರ ಮಾಡೋರು ಹೋಗ್ತಾ ಇರ್ತಾರ?
ಹಾಂ, ಒಬ್ಬರಲ್ಲ ಇಬ್ಬಿಬ್ರು ಮೂವರು.
ಹಾಂ, ಎಲ್ಲರಿಗೂ ವ್ಯಾಪಾರ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಆಗತ್ತೆ ಆಗತ್ತೆ. ಅವ್ರಿಗೆ ಆಗೋದು ಅವರಿಗೆ, ನಮಗೆ ಆಗೋದು ನಮಗೆ.
ಹಾಂ, ಈಗ ಸ್ಟಾರ್ಟ್ ಮಾಡ್ರೆ ಇನ್ನು ಸಾಯಂಕಾಲದವರೆಗೂ ಬಿಸಿ.
ಇಲ್ಲ, ಮಧ್ಯಾಹ್ನ ಒಂದು ಗಂಟೆ 2 ಗಂಟೆ ಸ್ಟಾಪ್ ಇದೆ ಬಿಸಿಲಲ್ಲಿ.
ಹಾಂ, ರೆಸ್ಟು ಊಟದ ಟೈಮಲ್ಲಿ. ಹಾಂ
ಆಮೇಲೆ ಮತ್ತೆ ಸಂಜೆ 3 ಗಂಟೆ ಮೇಲೆ ಗಣಿ.
ಹಾಂ.
6:30, 7 ಗಂಟೆಗೆಲ್ಲ ಆಗ್ತದೆ.
ಹಾಂ, ಆಮೇಲೆ ಸರ್ಕಲಲ್ಲಿ ಎಲ್ಲಾರ ನಿಲ್ಸ್ಕೊಂತೀರಾ ತಗೊಂಡೋಗಿ?
ಇಲ್ಲ ಇಲ್ಲ.
ಇಲ್ಲ, ಊರ್ ಕಡೆ, ಹಳ್ಳಿ ಕಡೆ ಹೋಗೋದು ವ್ಯಾಪಾರ ಮಾಡೋಕೆ.
ಎಲ್ಲಿ ಸ್ಟ್ಯಾಂಡ್ ಇಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್.
ಹಾಂ, ನಮ್ಮ ಹೆಸರು ಮಾರುತಿ ಅಂತ. ಶಿವಮೊಗ್ಗ ಬಂದರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆಮೇಲೆ ವಿಡಿಯೋ ನೋಡಿ ನೀವು.
ಆಯ್ತು.
ನಿಮ್ಮ ನಂಬರ್ ಕೊಟ್ಟೋಗ್ರಿ ಹಂಗೆ.
ಡಬಲ್.
APMC ಮಾರುಕಟ್ಟೆಯ ಪೂರ್ತಿ ವಿವರಣೆಯ ಇನ್ನೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ಗೆಳೆಯರೇ. ಈ ವಿಡಿಯೋನು ಕೂಡ ನೀವು ನೋಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನ ನೀವು ಫಾಲೋ ಮಾಡ್ತಾ ಇರಿ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ರೆಡ್ ಕಲರ್ ಬಟನ್ ಇರುತ್ತೆ, ಇದನ್ನು ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಮೇಲೆ ನೀವು ನಮ್ಮ ಟಚ್ನಲ್ಲಿ ಇರ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದಂಥ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. Bye friends.